ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಾವೊಂದು ಪ್ಯಾಷನ್ ಫ್ರೂಟ್ ತೋಟವನ್ನು ನೋಡಲಿಕ್ಕೆ ಹೋಗೋಣ ಬನ್ನಿ. ಇದೇ ನಾನು ಹೇಳಿದಂಥ ಪ್ಯಾಷನ್ ಫ್ರೂಟ್ ತೋಟ. ಕಡಿಮೆ ಖರ್ಚಿನಲ್ಲಿ ಈ ಪ್ಯಾಷನ್ ಫ್ರೂಟ್ ತೋಟವನ್ನು ಮಾಡಿದ್ದಾರೆ ಮತ್ತು ಒಳ್ಳೆ ಆದಾಯ ಸಿಗ್ತಾ ಇರುವಂಥ ತೋಟ ಇದು. ಈಗ ನಾವು ಪ್ಯಾಷನ್ ಫ್ರೂಟ್ ಕೃಷಿ ಮಾಡಬೇಕಾದ್ರೆ ಅದಕ್ಕೆ ಚಪ್ರ ಎಲ್ಲ ಹಾಕಬೇಕು. ಅದಕ್ಕೆ ತುಂಬ ನಮಗೆ ಖರ್ಚು ಬರುತ್ತೆ. ಅಂದರೆ ಮೇಯ್ನಾಗಿ ಚಪ್ರ ಎಲ್ಲ ಹಾಕುವಾಗ ನಾವು ಸಪೋರ್ಟ್ ಕೊಡಲಿಕ್ಕೆ ಏನು ಪೋಲ್ಸ್ ಎಲ್ಲ ತುಂಬ ಬೇಕಾಗುತ್ತೆ. ಆ ಒಂದು ಮೇಯ್ನ್ ಕಾಸ್ಟ್ ಇಲ್ಲಿ ಬರಲ್ಲ ಮತ್ತು ಹೈ ಈಲ್ಡ್ ಕೂಡ ಇಲ್ಲಿ ಸಿಗ್ತಾ ಇದೆ. ಇಲ್ಲಿ ನೋಡಿ, ಇದನ್ನು ರಬ್ಬರ್ ತೋಟದಲ್ಲಿ ಕೃಷಿ ಮಾಡಿರುವಂಥದ್ದು. ಸೊ ಅದಕ್ಕೋಸ್ಕರನೇ ಇಲ್ಲಿ ಬೇರೆ ಏನು ಸಪೋರ್ಟ್ ಕೊಡುವಂಥ ಅವಶ್ಯಕತೆ ಇಲ್ಲ. ಯಾಕಂದರೆ ರಬ್ಬರನ್ನೇ ಸಪೋರ್ಟಾಗಿಟ್ಕೊಂಡು ಈ ಕೃಷಿಯನ್ನು ಮಾಡಿದ್ದಾರೆ. ಇಲ್ಲಿ ರಬ್ಬರಲ್ಲೇ ಇದನ್ನು ಹಾಕಿರೋದ್ರಿಂದ ನಮಗೆ ಬೇರೆ ಪೋಲ್ಸನ್ನು ತಂದು ಚಪ್ರ ಹಾಕೋದಾಗಲಿ ಆ ಒಂದು ಖರ್ಚು ನಮಗೆ ಇಲ್ಲಿ ಕಡಿಮೆ ಆಗುತ್ತೆ. ಮತ್ತು ಈ ಪ್ಯಾಷನ್ ಫ್ರೂಟ್ ಬೆಳೀಲಿಕ್ಕೆ ಸನ್ಲೈಟ್ ಬೇಕಾಗಿರೋದ್ರಿಂದ ಇಲ್ಲಿ ರಬ್ಬರನ್ನು ಪ್ರೂನಿಂಗ್ ಮಾಡಿ ಶೇಡ್ ಲೂಪ್ ಮಾಡಿ ಬೇಕಾದಷ್ಟು ಸೂರ್ಯನ ಬೆಳಕು ಈ ತೋಟಕ್ಕೆ ಬರುವ ಹಾಗೆ ಇದನ್ನು ಮಾಡಿದ್ದಾರೆ. ಮತ್ತು ಇಲ್ಲಿ ಪ್ಯಾಷನ್ ಫ್ರೂಟ್ ಬಳ್ಳಿಗಳಿಗೆ ಹರಡಲಿಕ್ಕೆ ರಬ್ಬರ್ ಮರಕ್ಕೆ ಆ ಕಡೆ ಈ ಕಡೆ ಎಲ್ಲ ಬಳ್ಳಿ ಕಟ್ಟಿದ್ದಾರೆ. ಮತ್ತು ಈಗ ಪ್ಯಾಷನ್ ಫ್ರೂಟಿಗೆ ಮಾರ್ಕೆಟಲ್ಲಿ ತುಂಬ ಡಿಮ್ಯಾಂಡ್ ಇದೆ. ತುಂಬ ಕೃಷಿಕರು ಈಗ ಇದನ್ನು ಕೃಷಿ ಮಾಡ್ತಾ ಇದ್ದಾರೆ. ನಾವು ಕೂಡ ಪ್ಯಾಷನ್ ಫ್ರೂಟನ್ನು ಕೃಷಿ ಮಾಡಲಿಕ್ಕೆ ಎಲ್ಲ ರೆಡಿ ಮಾಡ್ತಾ ಇದ್ದೀವಿ. ಅದರ ಕೆಲಸ ಈಗ ನಡೀತಾ ಇದೆ. ವೆರೈಟಿ ಆಗಿರುವಂಥ ಪ್ಯಾಷನ್ ಫ್ರೂಟನ್ನು ತಂದು ಅದರ ಬೀಜದಿಂದ ನಾವು ಸಸಿಗಳನ್ನು ಮಾಡಿ ಇಟ್ಟಿದ್ದೇವೆ. ಪ್ಯಾಷನ್ ಫ್ರೂಟ್ನ ಬೀಜದಿಂದ ಸಸಿಗಳನ್ನು ನಾವು ಯಾವ ರೀತಿ ಮಾಡೋದು ಅಂತ ಒಂದು ವಿಡಿಯೋವನ್ನು ನಾನು ಮುಂಚೆ ಅಪ್ಲೋಡ್ ಮಾಡಿದ್ದೆ. ಅದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೇನೆ, ನೋಡದೇ ಇರುವವರು ಬೇಕಾದವರು ನೋಡ್ಕೊಳ್ಳಿ. ಮತ್ತು ನಾವು ಅದನ್ನು ಯಾವ ರೀತಿ ಕೃಷಿ ಮಾಡೋದು ಅಂತೆಲ್ಲ ವಿಡಿಯೋವನ್ನು ನಾನು ಮುಂದೆ ಅಪ್ಲೋಡ್ ಮಾಡ್ತೀನಿ. ಈ ತೋಟದಲ್ಲಿ ಈಗ ಮೇಯ್ನಾಗಿ ಎರಡು ವೆರೈಟಿ ಪ್ಯಾಷನ್ ಫ್ರೂಟನ್ನು ಮಾಡಿದ್ದಾರೆ. ಒಂದು ಪರ್ಪಲ್ ಕಲರ್ ಇದೆ ನೋಡಿ ಅದು, ಇನ್ನೊಂದು ಏನು ಕೆನ್ಯನ್ ಯೆಲ್ಲೋ ಅಂತ ಒಂದು ವೆರೈಟಿ, ಅದನ್ನು ಕೂಡ ಮಾಡಿದ್ದಾರೆ. ಅದು ಯೆಲ್ಲೋ ಕಲರಲ್ಲಿ ಇರುತ್ತೆ. ಆದರೆ ನಮಗೆ ಸಾಧಾರಣ ಪ್ಯಾಷನ್ ಫ್ರೂಟ್ ಇದೆ ನೋಡಿ, ಯೆಲ್ಲೋ ಕಲರ್ ಚಿಕ್ಕದು ಹುಳಿ, ತುಂಬ ಹುಳಿ ಬರುತ್ತೆ ನೋಡಿ, ಆ ಥರ ಅಲ್ಲ ಇದು. ಇದು ತುಂಬ ದೊಡ್ಡದಾಗಿರುತ್ತೆ ಮತ್ತು ಇದಕ್ಕೆ ವೆಯ್ಟ್ ಕೂಡ ಜಾಸ್ತಿ ಇರುತ್ತೆ ಮತ್ತು ತುಂಬ ಸ್ವೀಟ್ ಆಗಿರುತ್ತೆ ನೋಡಿ. ಇದೇ ನಾನು ಹೇಳಿದಂಥ ಕೆನಿಯನ್ ಯೆಲ್ಲೋ ಪ್ಯಾಷನ್ ಫ್ರೂಟ್. ಇದರ ಇದು ಹೇಗಿರುತ್ತೆ ಅಂತ ನಾನು ತೋರಿಸ್ತೇನೆ ನೋಡಿ. ಇದು ತುಂಬ ಏನು ವೆಯ್ಟ್ ಬರುತ್ತೆ, ಸಾದಾ ಪ್ಯಾಷನ್ ಫ್ರೂಟ್ ಥರ ಅಲ್ಲ ಇದು, ಸ್ವಲ್ಪ ದೊಡ್ಡದಾಗಿರುತ್ತೆ ನೋಡಿ. ಮತ್ತು ಇದರ ಒಳಗಡೆ ನೋಡಿ ಒಳ್ಳೆ ಪಲ್ಪ್ ಕೂಡ ಇರುತ್ತೆ ನೋಡಿ, ಒಳ್ಳೆ ಪಲ್ಪ್ ಇದೆ ನೋಡಿ ಇದರೊಳಗಡೆ.
ಇದಕ್ಕೆ ಮಾರ್ಕೆಟಲ್ಲಿ ಕೂಡ ತುಂಬ ಡಿಮ್ಯಾಂಡ್ ಇದೆ ಇದು. ಇದರ ಒರಿಜಿನ್ ಅನ್ನೋದು ಕೆನಿಯಾ, ಕೆನಿಯಾದಿಂದ ಬಂದಿರೋದು ಇದು. ನೋಡಿ, ಒಳ್ಳೆ ಸ್ವೀಟ್ ಇದೆ ನೋಡಿ ಇದು. ತಿನ್ನುವಾಗ ನಾವು ಈಗ ಬೇರೆ ಪ್ಯಾಷನ್ ಫ್ರೂಟೆಲ್ಲ ನಾವು ತಿಂತೀವಿ ನೋಡಿ, ಅದು ತುಂಬ ಹುಳಿಯಾಗಿರುತ್ತಲ್ಲ, ಯೆಲ್ಲೋ ಕಲರ್ ಇದು. ಇದು ಹಾಗಲ್ಲ, ತುಂಬ ಸ್ವೀಟ್ ಇರುತ್ತೆ ಮತ್ತು ಪಲ್ಪ್ ಕೂಡ ಜಾಸ್ತಿ ಇರುತ್ತೆ ಇದರಲ್ಲಿ. ಇದಕ್ಕೆ ಮಾರ್ಕೆಟಲ್ಲಿ ಕೂಡ ಒಳ್ಳೆ ಡಿಮ್ಯಾಂಡ್ ಇದೆ. ಇದರ ಸಿಪ್ಪೆ ಕೂಡ ಒಳ್ಳೆ ಗಟ್ಟಿ ಇರುತ್ತೆ ನೋಡಿ. ನಮ್ಮ ಸಾದಾ ಪ್ಯಾಷನ್ ಫ್ರೂಟ್ ಇರುತ್ತೆ ನೋಡಿ, ಆ ಥರ ಅಲ್ಲ, ಸಿಪ್ಪೆನೂ ಸ್ವಲ್ಪ ಗಟ್ಟಿ ಇರುತ್ತೆ, ಒಳ್ಳೆ ಪಲ್ಪ್ ಕೂಡ ಇರುತ್ತೆ ಮತ್ತು ಒಳ್ಳೆ ಸ್ವೀಟ್ ಆಗಿರುತ್ತೆ. ಸಕ್ಕರೆ ಏನೂ ಹಾಕೋದು ಬೇಡ, ಒಳ್ಳೆ ಸ್ವೀಟ್ ಆಗಿರುತ್ತೆ, ಹಾಗೇನೆ ತಿನ್ಬೋದು. ಈ ಪ್ಯಾಷನ್ ಫ್ರೂಟ್ ಈಗ ಪ್ಲಾಂಟ್ ಮಾಡಿ ಒಂದು ಎರಡು ವರ್ಷ ಆಗಿರುವಂಥ ಒಂದು ತೋಟ ಇದು. ಮತ್ತು ಇಲ್ಲಿ ಒಳ್ಳೆ ರೀತಿಯಲ್ಲಿ ಹಾರ್ವೆಸ್ಟಿಂಗ್ ಕೂಡ ಆಗಿದೆ. ಒಂದು ಎರಡು ಅಥವಾ ಮೂರು ವರ್ಷ ಇದನ್ನು ನಿಲ್ಲಿಸಿ ಇದರ ಹಾರ್ವೆಸ್ಟಿಂಗ್ ಎಲ್ಲ ತೆಗೆದ ನಂತರ ಇದನ್ನು ಮತ್ತೆ ಬಿಟ್ಬಿಡ್ತಾರೆ. ಮತ್ತು ಈ ರಬ್ಬರನ್ನು ಟ್ಯಾಪಿಂಗ್ ಮಾಡ್ತಾ ಇಲ್ಲ ಈಗ, ಅದರಲ್ಲಿ ಮಿಶ್ರ ಬೆಳೆಯಾಗಿ ಏನು ಮ್ಯಾಂಗೋಸ್ಟಿನ್ ಮತ್ತು ಕಾಳು ಮೆಣಸನ್ನೆಲ್ಲ ನೆಟ್ಟಿದ್ದಾರೆ. ಮತ್ತು ರಬ್ಬರಿಂದ ಇಳುವರಿ ಎಲ್ಲ ಕಡಿಮೆ ಆಗಿರೋದ್ರಿಂದ ಇರ್ಬೋದು ಇದರಲ್ಲಿ ಪ್ಯಾಷನ್ ಫ್ರೂಟನ್ನು ಕೃಷಿ ಮಾಡಿರುವಂಥದ್ದು. ಮತ್ತು ಈ ಪ್ಯಾಷನ್ ಫ್ರೂಟ್ ಬಳ್ಳಿಗಳಿಂದ ಮ್ಯಾಂಗೋಸ್ಟಿನಿಗೆ ಶೇಡ್ ಕೂಡ ಆಗುತ್ತೆ ಮತ್ತು ಜಾಸ್ತಿ ಖರ್ಚಿಲ್ದೇ ಒಳ್ಳೆ ಆದಾಯ ಕೂಡ ಇದರಿಂದ ಸಿಗುತ್ತೆ. ಮತ್ತು ತುಂಬ ಬಿಸಿಲಾಗಿರೋದ್ರಿಂದ ಸನ್ಸ್ಕೋಚಿಂಗಿಂದ ಪ್ರೊಟೆಕ್ಟ್ ಮಾಡಲಿಕ್ಕೆ ಲೈಮ್ ಸ್ಪ್ರೇ ಮಾಡಿದ್ದಾರೆ. ಅದಕ್ಕೆ ಅಲ್ಲಿ ವೈಟ್ ವೈಟ್ ಆಗಿ ಕಾಣ್ತಾ ಇದೆ ನೋಡಿ. ಮ್ಯಾಂಗೋಸ್ಟಿನ್, ಕಾಳು ಮೆಣಸು ಎಲ್ಲದಕ್ಕೂ ಲೈಮ್ ಸ್ಪ್ರೇ ಮಾಡಿದ್ ಮಾಡಿದ್ದಾರೆ. ಮತ್ತೇನೆಂದರೆ ರಬ್ಬರ್ ಟ್ಯಾಪಿಂಗ್ ಮಾಡ್ತಾ ಇರುವವರಿಗೆ ಮತ್ತು ಅದರಿಂದ ಒಳ್ಳೆ ಇಳುವರಿ ಸಿಗ್ತಾ ಇರುವವರಿಗೆಲ್ಲ ಇದನ್ನು ಸಜೆಸ್ಟ್ ಮಾಡೋದಿಲ್ಲ. ಇದೇ ರೀತಿ ಡಿಫ್ರೆಂಟಾಗಿ ಮಾಡಿರುವಂಥ ಒಂದು ತೋಟ ನಾನು ನೋಡಿರೋದ್ರಿಂದ ನಿಮಗೂ ಕೂಡ ತೋರಿಸಿದ್ದೇನೆ ಅಷ್ಟೇ. ಅಲ್ಲದೆ ಇದೇ ರೀತಿ ಮಾಡಬೇಕಂತ ನಾನು ಹೇಳ್ತಾ ಇಲ್ಲ. ಮತ್ತು ನಾವಿಲ್ಲಿ ಬರುವುದಕ್ಕೆ ಒಂದು ಎರಡು ದಿನ ಮುಂಚೆ ಕೂಡ ಇಲ್ಲಿ ಹಾರ್ವೆಸ್ಟಿಂಗ್ ಮಾಡಿದ್ದಾರೆ. ಅಂತೂ ಕಡಿಮೆ ಖರ್ಚಿನಲ್ಲಿ ಒಳ್ಳೆ ಆದಾಯ ಸಿಗ್ತಾ ಇರುವಂಥ ಒಂದು ತೋಟ ಇದು. ನೋಡಿ, ಇದು ಪರ್ಪಲ್ ಕಲರ್ ಇದು ಪ್ಯಾಷನ್ ಫ್ರೂಟ್ ನೋಡಿ. ಮತ್ತು ಇಲ್ಲೊಂದು ದೊಡ್ಡ ಕೆರೆ ಇದೆ ನೋಡಿ. ಇಲ್ಲಿಂದನೇ ತೋಟಕ್ಕೆ ಅಗತ್ಯವಾಗಿರುವಂಥ ನೀರನ್ನು ಪಂಪ್ ಮಾಡುವಂಥದ್ದು. ಸೊ ಇವತ್ತಿನ ವಿಡಿಯೋ ಇಷ್ಟೇ ಇರುವಂಥದ್ದು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬಾಯ್.